ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತ ವಲಯದವರಾಗಿದ್ದ ಕೆಎನ್ ರಾಜಣ್ಣ ಅವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಲಾಯಿತು ಅನ್ನೋದು ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸಿರುವ ವಿಚಾರ. ಅನೇಕ ಬಾರಿ ಇಂತಹ ಬೆಳವಣಿಗೆಗಳು ಅಚ್ಚರಿಗೆ ಕಾರಣ ಆಗುತ್ತೆ. ಪ್ರಮುಖ ನಾಯಕರೇ ಇದ್ದಕ್ಕಿದ್ದ ಹಾಗೆ ಹೊರ ಹೋಗೋದು ನಡೆಯುತ್ತೆ. ದಿಢೀರ್ ರಾಜೀನಾಮೆಗಳು ಕುತೂಹಲಕ್ಕೆ ಎಡೆ ಮಾಡಿಕೊಡತ್ತೆ. ಹಗರಣಗಳಲ್ಲಿ ಸಿಲುಕೋದು, ವಿವಾದಾತ್ಮಕ ಹೇಳಿಕೆಗಳು, ಪಕ್ಷದ ನಾಯಕರ ವಿರುದ್ಧವೇ ತಿರುಗಿ ಬಿದ್ದಂತಹ ಸಂದರ್ಭಗಳಲ್ಲಿ ಹೀಗಾಗೋದಿದೆ. ರಾಜಣ್ಣ ವಿಷಯದಲ್ಲೂ ಇದೇ ಆಯಿತು. ಮತ್ತು ಬಹಳ ಸಮಯದಿಂದ ತಮ್ಮ ಹೇಳಿಕೆಗಳಿಂದ ಸುದ್ದಿ ಆಗ್ತಾಲೇ ಇದ್ದ ಅವರ ನಡೆ ಕಡೆಗೆ ವಜಾಗೊಳಿಸುವ ಕಟು ನಿರ್ಧಾರವನ್ನೇ ಹೈಕಮಾಂಡ್ ತೆಗೆದುಕೊಳ್ಳುವ ಮಟ್ಟಕ್ಕೆ ಮುಟ್ತು. ಈ ಹೊತ್ತಿನಲ್ಲಿ ರಾಜಕೀಯದಲ್ಲಿನ ಇಂಥದ್ದೇ ಕೆಲವು ಸಂದರ್ಭಗಳನ್ನ ಒಮ್ಮೆ ಹೊರಳಿ ನೋಡ್ಬೋದು. ಮಂತ್ರಿಗಳಾಗಿದ್ದವರ ತಲೆದಂಡವಾದ ಅಂತಹ ಕೆಲವು ಪ್ರಮುಖ ಪ್ರಕರಣಗಳ ಬಗ್ಗೆ ಒಂದು ನೋಟ ಇಲ್ಲಿದೆ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಮತಗಳ್ಳತನದ ಕುರಿತು ರಾಹುಲ್ ಗಾಂಧಿ ಅವರು ಗಂಭೀರ ಆರೋಪಗಳನ್ನು ಮಾಡಿದಾಗ ಅವರ ವಿರುದ್ಧವೇ ಮಾತನಾಡಿದ್ದಕ್ಕೆ ಕೆಎನ್ ರಾಜಣ್ಣ ಅವರ ತಲೆದಂಡ ಆಗಿದೆ. ಸಚಿವ ಸಂಪುಟದಿಂದ ಅವರನ್ನ ವಜಾಗೊಳಿಸಲಾಗಿದೆ. ಈ ಬೆಳವಣಿಗೆಯೊಂದಿಗೆ ಸಿದ್ದರಾಮಯ್ಯ ಸರ್ಕಾರದ ಇಬ್ಬರು ಬುಡಕಟ್ಟು ಎಸ್ಟಿ ಸಚಿವರು ಸ್ಥಾನವನ್ನ ಕಳೆದುಕೊಂಡಂತಾಗಿದೆ. ಈಗಾಗಲೇ ವಾಲ್ಮೀಕಿ ನಿಗಮ ಹಗರಣದಲ್ಲಿ ಬಿ ನಾಗೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ರು. ಅದಾದ ಬಳಿಕ ಈಗ ರಾಜಣ್ಣ ಹೊರ ಹೋಗಿದ್ದಾರೆ. ಸಿದ್ದರಾಮಯ್ಯನವರ ಸಂಪುಟದಲ್ಲಿ ಈಗ ಎಸ್ಟಿ ಸಮುದಾಯದಿಂದ ಸತೀಶ್ ಜಾರಕಿಹೊಳಿ ಒಬ್ಬರೇ ಉಳಿದಂತಾಗಿದೆ ಅನ್ನೋದು ಕೂಡ ಪ್ರಮುಖವಾಗಿ ಚರ್ಚೆ ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಎಸ್ಟಿ ಸಮುದಾಯದಿಂದ ದೊಡ್ಡ ಮಟ್ಟದಲ್ಲಿ ಬೆಂಬಲ ವ್ಯಕ್ತ ಆಗಿತ್ತು. ಹದಿನೈದು ಎಸ್ಟಿ ಮೀಸಲು ಕ್ಷೇತ್ರಗಳ ಪೈಕಿ ಹದಿನಾಲ್ಕರಲ್ಲಿ ಕಾಂಗ್ರೆಸ್ನವರೇ ಗೆದ್ದಿದ್ರು. ಹಾಗಾಗಿನೇ ಸಂಪುಟದಲ್ಲಿ ಆ ಸಮುದಾಯದ ಮೂವರಿಗೆ ಪ್ರಾತಿನಿಧ್ಯ ಕೊಡಲಾಗಿತ್ತು. ಈಗ ಸ್ಥಿತಿ ಬದಲಾಗಿದೆ. ಅದೇನೇ ಇದ್ರೂ ಕೂಡ ರಾಜಣ್ಣ ಅವರನ್ನ ವಜಾಗೊಳಿಸಿರೋದು ರಾಜ್ಯ ರಾಜಕೀಯದಲ್ಲಿ ಕಾಂಗ್ರೆಸ್ ಒಳಗಿನ ಬಣ ರಾಜಕೀಯದ ಹಿನ್ನೆಲೆಯಲ್ಲಿ ಹಲವು ಅರ್ಥಗಳನ್ನ, ಊಹಾಪೋಹಗಳನ್ನ ಹುಟ್ಟಾಕ್ತಾನೆ ಇದೆ. ಸಿದ್ದರಾಮಯ್ಯನವರು ಅದರ ಬಗ್ಗೆ ಪ್ರತಿಕ್ರಿಯೆಯನ್ನೇ ಕೊಡದೇ ಇರುವುದು ಕೂಡ ಕಾಂಗ್ರೆಸ್ ಒಳಗೆ ಒಂದು ಸ್ಫೋಟಕಾರಕ ಸನ್ನಿವೇಶ ಇದೆ ಅನ್ನೋದನ್ನ ಸೂಚಿಸುವ ಅಂಶ ಆಗಿದೆ. ಈ ಹೊತ್ತಲ್ಲಿ ಈ ಹಿಂದೆ ಬಹಳ ಸುದ್ದಿಯಾಗಿದ್ದ ಕೆಲವು ಸಚಿವರ ರಾಜೀನಾಮೆಗಳ ಬಗ್ಗೆ ನಾವು ನೆನ್ಪು ಮಾಡ್ಕೊಳ್ಬಹುದು. ಕರ್ನಾಟಕದ ರಾಜಕೀಯ ಇತಿಹಾಸವನ್ನೇ ಕೆದಕಿದ್ರೆ ವಿವಾದಗಳಿಂದಾಗಿ ಸಚಿವರು ಅಧಿಕಾರ ಕಳೆದುಕೊಂಡ ಇಂತಹ ಹತ್ತಾರು ನಿದರ್ಶನಗಳು ನಮಗೆ ಸಿಗತ್ತೆ. ಹಗರಣಗಳ ಆರೋಪ, ಲೈಂಗಿಕ ಆರೋಪಗಳು ಅಥವಾ ಆಡಳಿತಾತ್ಮಕ ವೈಫಲ್ಯಗಳ ಕಾರಣಕ್ಕೆ ಸಚಿವರು ರಾಜೀನಾಮೆ ನೀಡಿದ ದೊಡ್ಡ ಪಟ್ಟಿನೇ ನಮ್ಮುಂದಿದೆ. ಬಿಜೆಪಿಯಲ್ಲಿ ಸಚಿವರಾಗಿದ್ದ ಕೆ ಎಸ್ ಈಶ್ವರಪ್ಪನವರು ಫೋರ್ಟಿ ಪರ್ಸೆಂಟ್ ಕಮಿಷನ್ ಆರೋಪದಲ್ಲಿ ಗುತ್ತಿಗೆದಾರನ ಆತ್ಮಹತ್ಯೆ ಪ್ರಕರಣದಲ್ಲಿ ಸಿಲುಕಿ ರಾಜೀನಾಮೆ ನೀಡಿದ್ದು ದೊಡ್ಡ ಸುದ್ದಿಯಾಗಿತ್ತು. ಅದೇ ರೀತಿ ರಾಸಲೀಲೆ ಸಿಡಿ ಪ್ರಕರಣದಲ್ಲಿ ರಮೇಶ್ ಜಾರಕಿಹೊಳಿ ಮತ್ತು ಎಚ್ ವೈ ಮೇಟಿ ಅಧಿಕಾರ ಕಳೆದುಕೊಂಡಿದ್ರು. ಹಿಂದೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಲೋಕಾಯುಕ್ತ ವರದಿಯ ಪರಿಣಾಮವಾಗಿ ಅಂದಿನ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರೇ ರಾಜೀನಾಮೆ ನೀಡಬೇಕಾಗಿ ಬಂದಿತ್ತು. ಇದೇ ವರದಿ ಅಕ್ರಮ ಗಣಿಗಾರಿಕೆ ಆರೋಪದಲ್ಲಿ ಜನಾರ್ದನ್ ರೆಡ್ಡಿ ಮತ್ತು ಕರುಣಾಕರ ರೆಡ್ಡಿ ಅವರ ಸಚಿವ ಸ್ಥಾನಕ್ಕೂ ಕುತ್ತು ತಂದಿತ್ತು. ಅತ್ಯಾಚಾರದಂತಹ ಗಂಭೀರ ಆರೋಪಕ್ಕೆ ಸಚಿವ ಸ್ಥಾನದಿಂದ ಹರ್ತಾಳ್ ಹಾಲಪ್ಪ ರಾಜೀನಾಮೆ ನೀಡಿದ್ರೆ, ನೇಮಕಾತಿ ಹಗರಣದಲ್ಲಿ ರಾಮಚಂದ್ರೇಗೌಡ ಸಚಿವ ಸ್ಥಾನವನ್ನ ತ್ಯಜಿಸಿದ್ರು. ಡಿವೈಎಸ್ಪಿ ಗಣಪತಿ ಆತ್ಮಹತ್ಯೆ ಪ್ರಕರಣದಲ್ಲಿ ಕೆಜೆ ಜಾರ್ಜ್ ಹಾಗೂ ಕೊಲೆ ಪ್ರಕರಣದ ಆರೋಪದಲ್ಲಿ ವಿನಯ್ ಕುಲಕರ್ಣಿ ರಾಜೀನಾಮೆ ನೀಡಿದ ಇತ್ತೀಚಿನ ವರ್ಷಗಳ ಉದಾಹರಣೆಗಳಾಗಿದೆ. ಇನ್ನು ಕರ್ನಾಟಕದ ಹೊರಗೆ ಪ್ರಮುಖವಾಗಿ ಇತ್ತೀಚೆಗೆ ತಮಿಳುನಾಡು ಸಚಿವರಿಬ್ಬರ ರಾಜೀನಾಮೆ ವಿಶೇಷವಾಗಿ ಗಮನ ಸೆಳೆದಿತ್ತು. ನರೇಂದ್ರ ಮೋದಿ ಸರ್ಕಾರಕ್ಕೆ ಟಿಡಿಪಿ ಇದಕ್ಕೂ ಹಿಂದೆ ಬೆಂಬಲ ವಾಪಸ್ ಪಡೆದಿದ್ದ ಹೊತ್ತಲ್ಲಿನ ರಾಜೀನಾಮೆಗಳು ಸುದ್ದಿಯಾಗಿದ್ವು. ಗುಡ್ಡಗಾಡು ಪ್ರದೇಶಗಳ ಜನರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಕ್ಕೆ ಉತ್ತರಾಖಂಡದ ಸಚಿವರೊಬ್ಬರು ಇದೇ ವರ್ಷ ಮಾರ್ಚ್ನಲ್ಲಿ ರಾಜೀನಾಮೆ ನೀಡುವಂತಾಯಿತು. ಸಂವಿಧಾನ ವಿರೋಧಿ ಹೇಳಿಕೆಗಾಗಿ ಕೇರಳದ ಸಚಿವರೊಬ್ಬರು ರಾಜೀನಾಮೆ ನೀಡಬೇಕಾಗಿ ಬಂದಿತ್ತು. ಕೇಂದ್ರ ಕೃಷಿ ಕಾಯ್ದೆಯನ್ನು ವಿರೋಧಿಸಿ ಮೋದಿ ಸಂಪುಟದ ಸಚಿವರೊಬ್ಬರು ರಾಜೀನಾಮೆ ನೀಡಿದ್ದು ಒಂದು ಮಹತ್ವದ ಬೆಳವಣಿಗೆ ಆಗಿತ್ತು. ಎರಡ್ ಸಾವಿರದ ಎಂಟರ ಮುಂಬೈ ದಾಳಿ ನಂತರ ಇಬ್ಬರು ಪ್ರಮುಖ ನಾಯಕರು ನೈತಿಕ ಹೊಣೆ ಹೊತ್ತು ತಲೆದಂಡ ನೀಡುವಂತಾಗಿತ್ತು. ಹಗರಣಗಳಲ್ಲಿ ಸಿಕ್ಕಾಕೊಂಡು ಯುಪಿಎ ಅವಧಿಯ ಕೆಲವು ಮಂತ್ರಿಗಳು ರಾಜೀನಾಮೆ ನೀಡಿದ್ದನ್ನು ಕೂಡ ಇಲ್ಲಿ ನಾವು ನೆನಪು ಮಾಡ್ಕೊಳ್ಬಹುದು. ಬಿ ನಾಗೇಂದ್ರ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಸಚಿವ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನ ಅಕ್ರಮವಾಗಿ ವರ್ಗಾವಣೆ ಮಾಡಿದ ಹಗರಣದಲ್ಲಿ ಇವರ ಹೆಸರು ಕೇಳಿಬಂತು. ನಿಗಮದ ಅಧಿಕಾರಿಯೊಬ್ಬರು ಸಚಿವರ ಮೌಖಿಕ ಸೂಚನೆಯ ಮೇರೆಗೆ ಒತ್ತಡ ಇತ್ತು ಅಂತ ಡೆತ್ ನೋಟ್ನಲ್ಲಿ ಬರೆದು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಈ ಹಿನ್ನೆಲೆಯಲ್ಲಿ ನೈತಿಕ ಹೊಣೆ ಹೊತ್ತು ಇವರು ರಾಜೀನಾಮೆ ನೀಡಿದ್ರು. ಕೆ ಎಸ್ ಈಶ್ವರಪ್ಪ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಫೋರ್ಟಿ ಪರ್ಸೆಂಟ್ ಕಮಿಷನ್ ಕೇಳ್ತಿದ್ದಾರೆ ಅಂತ ಆರೋಪಿಸಿ ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಮಾಡಿಕೊಂಡ್ರು. ತಮ್ಮ ಸಾವಿಗೆ ಸಚಿವರೇ ಕಾರಣ ಅಂತ ಅವರು ಸಂದೇಶ ಕಳಿಸಿದ್ರು. ಆತ್ಮಹತ್ಯೆಗೆ ಪ್ರೇರಣೆ ನೀಡಿದ ಆರೋಪದ ಮೇಲೆ ಎಫ್ಐಆರ್ ದಾಖಲಾದ ನಂತರ ರಾಜೀನಾಮೆ ಸಲ್ಲಿಸಿದ್ರು. ರಮೇಶ್ ಜಾರಕಿಹೊಳಿ ಜಲಸಂಪನ್ಮೂಲ ಸಚಿವ ಎರಡ್ ಸಾವಿರದ ಇಪ್ಪತ್ತೊಂದು. ಉದ್ಯೋಗದ ಆಮಿಷ ಒಡ್ಡಿ ಯುವತಿಗೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಎನ್ನಲಾದ ರಾಸಲೀಲೆ ಸಿಡಿಯೊಂದು ಬಹಿರಂಗ ಆಯಿತು. ಸೆಕ್ಸ್ ಫಾರ್ ಜಾಬ್ ಹಗರಣ ಸರ್ಕಾರಕ್ಕೆ ತೀವ್ರ ಮುಜುಗರವನ್ನ ಉಂಟು ಮಾಡಿದ್ರಿಂದ ನೈತಿಕ ಹೊಣೆ ಹೊತ್ತು ಅವರು ರಾಜೀನಾಮೆ ನೀಡಿದ್ರು. ಕೆಜೆ ಜಾರ್ಜ್ ಗೃಹ ಸಚಿವರಾಗಿದ್ದರು ಎರಡ್ ಸಾವಿರದ ಹದಿನಾರರಲ್ಲಿ. ಡಿವೈಎಸ್ಪಿ ಎಂಕೆ ಗಣಪತಿ ಆತ್ಮಹತ್ಯೆಗೂ ಮುನ್ನ ಸಚಿವರಿಂದ ಕಿರುಕುಳ ಆಗ್ತಿದೆ ಅಂತ ಆರೋಪಿಸಿದ್ರು. ನ್ಯಾಯಾಲಯದ ಆದೇಶದ ಮೇರೆಗೆ ಜಾರ್ಜ್ ವಿರುದ್ಧ ಎಫ್ಐಆರ್ ದಾಖಲಾದ ಕೂಡಲೇ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕಾಯಿತು. ಎಚ್ ವೈ ಮೇಟಿ ಅಬಕಾರಿ ಸಚಿವರಾಗಿದ್ರು ಎರಡ್ ಸಾವಿರದ ಹದಿನಾರು. ಸಹಾಯ ಕೇಳಿ ಬಂದ ಮಹಿಳೆಯೊಂದಿಗೆ ಲೈಂಗಿಕವಾಗಿ ತೊಡಗಿಸಿಕೊಂಡಿದ್ದಾರೆ ಎನ್ನಲಾದ ವಿಡಿಯೋ ಸಿಡಿ ಬಿಡುಗಡೆಯಾಯಿತು. ಈ ಪ್ರಕರಣದಿಂದಾಗಿ ಸರ್ಕಾರಕ್ಕೆ ಮುಜುಗರ ಉಂಟಾಗಿ ಅವರು ಕೆಲವೇ ಗಂಟೆಗಳಲ್ಲಿ ರಾಜೀನಾಮೆ ನೀಡಿದರು. ಬಿಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು ಎರಡ್ ಸಾವಿರದ ಹನ್ನೊಂದು. ಅಕ್ರಮ ಗಣಿಗಾರಿಕೆ ಮತ್ತು ಭೂ ಹಗರಣಗಳ ಕುರಿತು ಲೋಕಾಯುಕ್ತ ವರದಿಯಲ್ಲಿ ಇವರನ್ನ ದೋಷಿ ಅಂತ ಉಲ್ಲೇಖಿಸಲಾಗಿತ್ತು. ಪಕ್ಷದ ಕೇಂದ್ರ ನಾಯಕತ್ವದ ಒತ್ತಡದಿಂದಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಬೇಕಾಯಿತು. ಜಿ ಜನಾರ್ದನ್ ರೆಡ್ಡಿ ಮತ್ತು ಕರುಣಾಕರ ರೆಡ್ಡಿ ಸಚಿವರು ಎರಡ್ ಸಾವಿರದ ಹನ್ನೊಂದು. ಲೋಕಾಯುಕ್ತ ವರದಿ ಬಳ್ಳಾರಿ ಸಹೋದರರ ಬೃಹತ್ ಅಕ್ರಮ ಗಣಿಗಾರಿಕೆ ಸಾಮ್ರಾಜ್ಯವನ್ನ ಬಯಲು ಮಾಡಿತ್ತು. ಯಡಿಯೂರಪ್ಪನವರ ರಾಜೀನಾಮೆಯ ಬೆನ್ನಲ್ಲೇ ಇವರ ರಾಜೀನಾಮೆ ಕೂಡ ಅನಿವಾರ್ಯ ಆಯಿತು. ಹರತಾಳು ಹಾಲಪ್ಪ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾಗಿದ್ದರು ಎರಡ್ ಸಾವಿರದ ಹತ್ತರಲ್ಲಿ. ಸ್ನೇಹಿತನ ಪತ್ನಿಯ ಮೇಲೆ ಅತ್ಯಾಚಾರ ಎಸಗಿದ ಗಂಭೀರ ಆರೋಪದ ಹಿನ್ನೆಲೆಯಲ್ಲಿ ತಕ್ಷಣವೇ ಅವರು ರಾಜೀನಾಮೆ ನೀಡಿದ್ರು.
ನಂತರ ನ್ಯಾಯಾಲಯದಿಂದ ಆರೋಪ ಮುಕ್ತರಾದರು. ರಾಮಚಂದ್ರೇಗೌಡ ವೈದ್ಯಕೀಯ ಶಿಕ್ಷಣ ಸಚಿವರಾಗಿದ್ದರು ಎರಡ್ ಸಾವಿರದ ಹತ್ತರಲ್ಲಿ. ವೈದ್ಯಕೀಯ ಕಾಲೇಜುಗಳಲ್ಲಿ ನಡೆದಿದೆ ಎನ್ನಲಾದ ನೇಮಕಾತಿ ಹಗರಣದಲ್ಲಿ ಹೆಸರು ಕೇಳಿ ಬಂದಿದ್ರಿಂದ ತೀವ್ರ ಒತ್ತಡದ ಕಾರಣಕ್ಕೆ ಅವರು ರಾಜೀನಾಮೆಯನ್ನ ಸಲ್ಲಿಕೆ ಮಾಡಬೇಕಾಯಿತು. ಸೆಂಥಿಲ್ ಬಾಲಾಜಿ, ಕೆ ಪೊನ್ಮುಡಿ ರಾಜೀನಾಮೆ ಏಪ್ರಿಲ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದು. ನ್ಯಾಯಾಲಯ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡ ಬಳಿಕ ತಮಿಳುನಾಡಿನಲ್ಲಿ ಎಂಕೆ ಸ್ಟಾಲಿನ್ ಸಂಪುಟಕ್ಕೆ ಸೆಂಥಿಲ್ ಬಾಲಾಜಿ ಮತ್ತು ಕೆ ಪೊನ್ಮುಡಿ ಏಪ್ರಿಲ್ ಇಪ್ಪತ್ತೇಳರಂದು ರಾಜೀನಾಮೆ ಕೊಟ್ಟರು. ಅದರಲ್ಲೂ ಸೆಂಥಿಲ್ ರಾಜೀನಾಮೆ ನೀಡಿದ್ದು ಎರಡನೇ ಬಾರಿ ಆಗಿತ್ತು. ಸೆಂಥಿಲ್ ಅವರು ಉದ್ಯೋಗಕ್ಕಾಗಿ ಹಣ ಹಗರಣದಲ್ಲಿ ಅಕ್ರಮ ಹಣ ವರ್ಗಾವಣೆ ಆರೋಪದ ತನಿಖೆಯನ್ನ ಎದುರಿಸ್ತಾ ಇದ್ರು. ಆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಜಾಮೀನು ನೀಡಿದ ಬೆನ್ನಲ್ಲೇ ಅವರು ಸಂಪುಟಕ್ಕೆ ಮರು ಸೇರ್ಪಡೆಗೊಂಡಿದ್ರು. ಆಗ ಸೆಂಥಿಲ್ ಬಾಲಾಜಿ ಅವರಿಗೆ ಸುಪ್ರೀಂ ಕೋರ್ಟ್ ಎರಡು ಆಯ್ಕೆಗಳನ್ನ ನೀಡಿತ್ತು. ಒಂದೇ, ತಕ್ಷಣ ಸಚಿವ ಸ್ಥಾನವನ್ನು ತೊರೆದು ಸ್ವತಂತ್ರರಾಗಬೇಕು, ಇಲ್ಲ ಅಂತಂದ್ರೆ ಮತ್ತೆ ಸಚಿವರಾಗಿ ಜೈಲ್ ಸೇರ್ಬೇಕು ಅಂತ ಕಟುವಾಗಿ ಹೇಳಿತ್ತು. ಸೆಂಥಿಲ್ ಬಾಲಾಜಿ ಈ ಮೊದಲು ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹಣ ಅಕ್ರಮ ವರ್ಗಾವಣೆ ಪ್ರಕರಣದಲ್ಲಿ ಇಡಿ ಬಂಧನದ ಬಳಿಕ ಖಾತೆ ರಹಿತ ಸಚಿವರಾಗಿ ಮುಂದುವರೆದಿದ್ರು. ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಹನ್ನೆರಡರಂದು ಸಂಪುಟಕ್ಕೆ ರಾಜೀನಾಮೆ ನೀಡಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಇಪ್ಪತ್ತಾರರಂದು ಸುಪ್ರೀಂ ಕೋರ್ಟ್ ಅವರಿಗೆ ಈ ಪ್ರಕರಣದಲ್ಲಿ ಜಾಮೀನು ನೀಡಿದ ಕೂಡಲೇ ಮತ್ತೆ ಸಂಪುಟವನ್ನ ಸೇರ್ಕೊಂಡಿದ್ರು. ಆದರೆ ಸುಪ್ರೀಂ ಕೋರ್ಟ್ ಸೆಂಥಿಲ್ ಬಾಲಾಜಿ ಅವರ ಸಂಪುಟ ಸೇರ್ಪಡೆಗೆ ಆಕ್ಷೇಪ ವ್ಯಕ್ತಪಡಿಸಿತ್ತು. ನ್ಯಾಯಮೂರ್ತಿಗಳಾದ ಎಸ್ ಓಕಾ ಮತ್ತು ಉಜ್ಜಲ್ ಭುಯಾನ್ ಅವರ ಪೀಠ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿತ್ತು. ಸೆಂಥಿಲ್ ಬಾಲಾಜಿ ಸಚಿವರಾಗಿ ಮುಂದುವರಿಯೋದ್ರಿಂದ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಹುದು ಮತ್ತು ಅವರು ವಿಚಾರಣೆಯ ಹಳಿ ತಪ್ಪಿಸಬಹುದು ಅಂತ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತ್ ಮೂರರಂದು ನ್ಯಾಯಪೀಠ ಹೇಳಿತ್ತು. ಸೆಂಥಿಲ್ ಬಾಲಾಜಿ ಸಚಿವರಾಗಿ ಮುಂದುವರೆದಲ್ಲಿ ಅವರಿಗೆ ಜಾಮೀನು ನೀಡಿದ ಕ್ರಮ ನಮ್ಮ ಪ್ರಮಾದ ಅಂತ ಒಪ್ಕೊಂಡು ಜಾಮೀನು ಆದೇಶವನ್ನ ಹಿಂಪಡಿತೀವಿ ಅಂತ ಹೇಳಿತ್ತು. ಅವರಿಗೆ ಅರ್ಹತೆಯ ಮೇಲೆ ಜಾಮೀನು ನೀಡಿಲ್ಲ. ಸಂವಿಧಾನದ ಇಪ್ಪತ್ತೊಂದನೇ ವಿಧಿಯ ವೈಯಕ್ತಿಕ ಸ್ವಾತಂತ್ರ್ಯದ ಮೂಲಭೂತ ಹಕ್ಕಿನ ಪರವಾಗಿ ನ್ಯಾಯಾಲಯ ನಿಂತಿದ್ರಿಂದ ಜಾಮೀನು ನೀಡಲಾಗಿದೆ ಅಂತ ನ್ಯಾಯಮೂರ್ತಿ ಎ ಎಸ್ ಓಕಾ ಹೇಳಿದ್ರು. ಇಷ್ಟಾದ ಬಳಿಕ ಮತ್ತೊಮ್ಮೆ ರಾಜೀನಾಮೆ ನೀಡೋದು ಸೆಂಥಿಲ್ ಪಾಲಿಗೆ ಅನಿವಾರ್ಯ ಆಯಿತು. ಇನ್ನು ಪೊನ್ಮುಡಿ ಅವರು ಶೈವರು, ವೈಷ್ಣವರು ಮತ್ತು ಮಹಿಳೆಯರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ್ರಿಂದ ವಿವಾದಕ್ಕೆ ಒಳಗಾಗಿದ್ರು. ಅವರ ಅವಹೇಳನಕಾರಿ ಭಾಷಣಕ್ಕೆ ಸಂಬಂಧಪಟ್ಟಂತೆ ಮದ್ರಾಸ್ ಹೈಕೋರ್ಟ್ ತನ್ನ ರಿಜಿಸ್ಟ್ರಿಗೆ ಸ್ವಯಂ ಪ್ರೇರಿತ ರಿಟ್ ಅರ್ಜಿ ಕೈಗೆತ್ತಿಕೊಳ್ಳುವಂತೆ ನಿರ್ದೇಶಿಸಿತ್ತು. ಭ್ರಷ್ಟಾಚಾರ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ನೀಡಿದ ಸ್ವಾತಂತ್ರ್ಯವನ್ನು ಅವರು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿದ್ದ ನ್ಯಾಯಮೂರ್ತಿ ಎನ್ ಆನಂದ್ ವೆಂಕಟೇಶ್ ಈ ನಿರ್ದೇಶನ ನೀಡಿದ್ರು. ಅವಹೇಳನಕಾರಿ ಭಾಷಣ ಮಾಡಿದ್ದಕ್ಕಾಗಿ ಅವರನ್ನ ಎಲ್ಲ ಸಾಂವಿಧಾನಿಕ ಹುದ್ದೆಗಳಿಂದ ಅನರ್ಹಗೊಳಿಸುವಂತೆ ವಕೀಲರೊಬ್ಬರು ಸಲ್ಲಿಸಿದ್ದ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಗೆ ಪ್ರತಿಕ್ರಿಯಿಸೋಕೆ ತಮಿಳುನಾಡು ಸರ್ಕಾರ ಮತ್ತು ಪೊನ್ಮುಡಿ ಅವರಿಗೆ ಜೂನ್ ಐದರವರೆಗೆ ಕೋರ್ಟ್ ಸಮಯ ನೀಡಿತ್ತು. ಹೆಚ್ಚಿನ ವಿಚಾರಣೆಗಾಗಿ ಜೂನ್ ಹತ್ತೊಂಬತ್ತರಂದು ಈ ಪ್ರಕರಣವನ್ನ ಪಟ್ಟಿ ಮಾಡುವಂತೆ ನ್ಯಾಯಾಧೀಶರು ಹೈಕೋರ್ಟ್ ರಿಜಿಸ್ಟ್ರಿಗೆ ಸೂಚಿಸಿದ್ರು. ಆದರೆ ಅದರ ನಡುವೆನೇ ಪೊನ್ಮುಡಿ ಏಪ್ರಿಲ್ ಇಪ್ಪತ್ತೇಳರಂದು ರಾಜೀನಾಮೆ ನೀಡಿದ್ರು. ಎರಡ್ ಸಾವಿರದ ಹದಿನೆಂಟರ ಟಿಡಿಪಿ ವರ್ಸಸ್ ಬಿಜೆಪಿ ಕಥೆ ಮತ್ತು ರಾಜೀನಾಮೆ ಮಾರ್ಚ್ ಎರಡ್ ಸಾವಿರದ ಹದಿನೆಂಟು. ಎರಡ್ ಸಾವಿರದ ಹದಿನೆಂಟರ ಮಾರ್ಚ್ನಲ್ಲಿ ಕೇಂದ್ರದ ಎನ್ಡಿಎ ಸರ್ಕಾರದಿಂದ ಹೊರಬರೋಕೆ ಟಿಡಿಪಿ ನಿರ್ಧರಿಸಿದ ನಂತರ ಬಿಜೆಪಿ ಸಚಿವರು ಆಂಧ್ರಪ್ರದೇಶದ ಚಂದ್ರಬಾಬು ನಾಯ್ಡು ಸಂಪುಟಕ್ಕೆ ರಾಜೀನಾಮೆ ನೀಡಿದ್ರು. ಟಿಡಿಪಿ ಸಚಿವರು ಮೋದಿ ಸಂಪುಟದಿಂದ ಹೊರಬಂದಿದ್ರು. ಆಗ ಎನ್ಡಿಎ ಸರ್ಕಾರದಿಂದ ಹೊರಬರುವ ನಿರ್ಧಾರವನ್ನ ಟಿಡಿಪಿ ಅಧ್ಯಕ್ಷ ಮತ್ತು ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಘೋಷಣೆ ಮಾಡಿದ ಬಳಿಕ ಅವರ ಸಂಪುಟದ ಬಿಜೆಪಿ ಸಚಿವರು ಮಾರನೇ ದಿನಾನೇ ತಮ್ಮ ರಾಜೀನಾಮೆಗಳನ್ನ ಕೊಟ್ಟಿದ್ರು. ಅದಾದ ಸ್ವಲ್ಪ ಸಮಯದಲ್ಲೇ ಕೇಂದ್ರದಲ್ಲಿ ಮೋದಿ ಸಂಪುಟದ ಭಾಗವಾಗಿದ್ದ ಇಬ್ಬರು ಟಿಡಿಪಿ ನಾಯಕರು ಕೂಡ ತಮ್ಮ ರಾಜೀನಾಮೆಯನ್ನ ಸಲ್ಲಿಸಿದ್ರು. ವಿಮಾನಯಾನ ಸಚಿವರಾಗಿದ್ದ ಅಶೋಕ್ ಗಜಪತಿ ರಾಜು ಮತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ರಾಜ್ಯ ಸಚಿವರಾಗಿದ್ದ ವೈಎಸ್ ಚೌಧರಿ ರಾಜೀನಾಮೆ ಘೋಷಣೆ ಮಾಡಿದ್ರು. ಆಂಧ್ರಪ್ರದೇಶದಲ್ಲಿ ನಾಯ್ಡು ಸಂಪುಟದಲ್ಲಿದ್ದ ಬಿಜೆಪಿಯ ಕಾಮಿನೇನಿ ಶ್ರೀನಿವಾಸ್ ಮತ್ತು ಪಿ ಮಾಣಿಕ್ಯಲ ರಾವ್ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ಕೊಟ್ಟಿದ್ರು. ಹದಿನಾಲ್ಕನೇ ಹಣಕಾಸು ಆಯೋಗದ ಶಿಫಾರಸಿನ ಬಗ್ಗೆ ತಲೆದೋರಿದ ಭಿನ್ನಾಭಿಪ್ರಾಯ ಈ ಬೆಳವಣಿಗೆಗಳಿಗೆ ಕಾರಣ ಆಗಿತ್ತು. ಆಂಧ್ರಪ್ರದೇಶಕ್ಕೆ ವಿಶೇಷ ವರ್ಗದ ಸ್ಥಾನಮಾನದ ಬೇಡಿಕೆಯನ್ನ ಕೇಂದ್ರ ತಿರಸ್ಕರಿಸಿದಾಗ ಬಿಜೆಪಿ ಮತ್ತು ಟಿಡಿಪಿ ಪರಸ್ಪರ ಆರೋಪ ಪ್ರತ್ಯಾರೋಪಗಳಲ್ಲಿ ತೊಡಗಿದ್ವು. ಮೋದಿ ಸರ್ಕಾರ ರಾಜ್ಯವನ್ನ ನಿರ್ಲಕ್ಷಿಸಿದೆ ಅನ್ನೋ ಚಂದ್ರಬಾಬು ನಾಯ್ಡು ಆರೋಪವನ್ನ ಬಿಜೆಪಿ ನಿರಾಕರಿಸಿತ್ತು. ಉತ್ತರಾಖಂಡ್ ಮಂತ್ರಿ ರಾಜೀನಾಮೆ ಮಾರ್ಚ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದು. ಉತ್ತರಾಖಂಡ್ ಸಚಿವರಾಗಿದ್ದ ಪ್ರೇಮ್ಚಂದ್ ಅಗರ್ವಾಲ್ ವಿಧಾನಸಭೆಯಲ್ಲಿ ಗುಡ್ಡಗಾಡು ಜನರ ವಿರುದ್ಧ ನೀಡಿದ ಹೇಳಿಕೆ ದೊಡ್ಡ ವಿವಾದ ಸೃಷ್ಟಿ ಮಾಡಿದ ಬಳಿಕ ರಾಜೀನಾಮೆ ನೀಡಿದ್ರು. ಆಡಳಿತಾರೂಢ ಬಿಜೆಪಿಗೆ ಹಿನ್ನಡೆಯಾದ ವಿದ್ಯಮಾನ ಅದಾಗಿತ್ತು. ರಾಜ್ಯ ಬಜೆಟ್ ಅಧಿವೇಶನದ ಸಂದರ್ಭದಲ್ಲಿ ಅವರು ಗುಡ್ಡಗಾಡು ಜನರನ್ನ ಟೀಕಿಸಿದ್ರು. ಈ ರಾಜ್ಯ ಗುಡ್ಡಗಾಡು ಜನರ ಸೊತ್ತೇನಲ್ಲ ಅಂತ ಅವರು ಹೇಳಿಕೆ ಕೊಟ್ಟಿದ್ರು. ಅವರ ಆ ಹೇಳಿಕೆಗಾಗಿ ಪುಷ್ಕರ್ ಸಿಂಗ್ ಧಾಮಿ ಸರ್ಕಾರ ವಿರೋಧ ಪಕ್ಷಗಳಿಂದ ಭಾರೀ ಟೀಕೆಗೆ ತುತ್ತಾಗಬೇಕಾಯಿತು. ಅದಕ್ಕೂ ಅವರು ತಮ್ಮ ಪ್ರತಿಕ್ರಿಯೆ ನೀಡ್ತಾನೆ ಇದ್ರು. ಕಡೆಗೆ ಬಿಜೆಪಿಯ ರಾಜ್ಯ ನಾಯಕತ್ವ ಅವರನ್ನ ಕರೆಸಿ ಸಂಯಮದಿಂದ ವರ್ತಿಸುವಂತೆ ಸೂಚಿಸಿತ್ತು. ಸಾಜಿ ಚರಿಯನ್ ರಾಜೀನಾಮೆ ಜುಲೈ ಆರು ಎರಡ್ ಸಾವಿರದ ಇಪ್ಪತ್ತೆರಡು. ಸಂವಿಧಾನ ವಿರೋಧಿ ಹೇಳಿಕೆಯ ಬಳಿಕ ಕೇರಳದ ಸಚಿವ ಸಾಜಿ ಚರಿಯನ್ ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈನಲ್ಲಿ ರಾಜೀನಾಮೆ ನೀಡಿದ್ರು. ಕಾರ್ಯಕ್ರಮವೊಂದರಲ್ಲಿ ಮಾತನಾಡ್ತಾ ಅವರು, ಭಾರತೀಯ ಸಂವಿಧಾನದಲ್ಲಿ ಜಾತ್ಯತೀತತೆ, ಪ್ರಜಾಪ್ರಭುತ್ವದ ಬಗ್ಗೆ ಸಡಿಲವಾಗಿ ವಿವರಿಸಲಾಗಿದೆ. ಭಾರತೀಯ ಸಂವಿಧಾನ ಕಾರ್ಮಿಕರ ಶೋಷಣೆಗೆ ಸಹಾಯ ಮಾಡಿದೆ ಮತ್ತು ದೇಶದಲ್ಲಿ ಕಾರ್ಮಿಕರಿಗೆ ಯಾವುದೇ ರಕ್ಷಣೆ ಸಿಗದಂತಾಗಿದೆ ಅಂತ ಹೇಳಿದ್ರು. ದೇಶದ ಸಂವಿಧಾನ ಶೋಷಣೆಯನ್ನ ಕ್ಷಮಿಸತ್ತೆ ಮತ್ತು ಜನಸಾಮಾನ್ಯರನ್ನ ಶೋಷಿಸೋಕೆ ನೆರವಾಗುವ ರೀತಿಯಲ್ಲಿ ಅದನ್ನ ಬರೆಯಲಾಗಿದೆ ಅಂತ ಪ್ರತಿಪಾದಿಸಿದ್ರಿಂದ ವಿವಾದ ಭುಗಿಲೆದ್ದಿತ್ತು. ವಿರೋಧ ಪಕ್ಷದಿಂದ ತೀವ್ರ ಆಕ್ರೋಶ ವ್ಯಕ್ತವಾದ ಬೆನ್ನಲ್ಲೇ ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಘೋಷಣೆ ಮಾಡಿದ್ರು. ಸಿಪಿಎಂ ನಾಯಕರಾಗಿರುವ ಚರಿಯನ್ ಪಿಣರಾಯಿ ವಿಜಯನ್ ನೇತೃತ್ವದ ಎರಡನೇ ಅವಧಿಯ ಎಲ್ಡಿಎಫ್ ಸರ್ಕಾರದಲ್ಲಿ ರಾಜೀನಾಮೆ ನೀಡಿದ ಮೊದಲ ಸಚಿವರಾದರು. ಅವರನ್ನ ವಜಾಗೊಳಿಸಬೇಕು ಅನ್ನೋ ವಿರೋಧ ಪಕ್ಷದ ಕೂಗಿನ ನಡುವೆನೇ ಅವರ ರಾಜೀನಾಮೆಗೆ ಪಿಣರಾಯಿ ಸೂಚಿಸಿದ್ರು. ಚರಿಯನ್ ಅವರನ್ನ ಪಿಣರಾಯಿ ವಿಜಯನ್ ಅವರ ಆಪ್ತ ಮಿತ್ರ ಅಂತಾನೆ ಪರಿಗಣಿಸಲಾಗಿತ್ತು. ರಾಜೀನಾಮೆ ಸಲ್ಲಿಸಿದ ಬಳಿಕ ಮಾತನಾಡಿದ ಸಾಜಿ ಚೆರಿಯನ್, ಸಂವಿಧಾನವನ್ನ ಗೇಲಿ ಮಾಡೋದಾಗ್ಲಿ ಅವಹೇಳನ ಮಾಡೋದಾಗ್ಲಿ ನನ್ನ ಉದ್ದೇಶ ಆಗಿರ್ಲಿಲ್ಲ. ಭಾರತದ ಸಂವಿಧಾನದ ಬಗ್ಗೆ ಅಪಾರ ಗೌರವ ಇದೆ ಅಂತ ಹೇಳಿದ್ರು. ಹರ್ಸಿಮ್ರತ್ ಕೌರ್ ಬಾದಲ್ ರಾಜೀನಾಮೆ ಸೆಪ್ಟೆಂಬರ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತು. ಕೇಂದ್ರದ ಕೃಷಿ ಮಸೂದೆಗಳನ್ನು ವಿರೋಧಿಸಿ ಮೋದಿ ಸಂಪುಟಕ್ಕೆ ಶಿರೋಮಣಿ ಅಕಾಲಿದಳದ ಹರ್ಸಿಮ್ರತ್ ಕೌರ್ ಬಾದಲ್ ಎರಡ್ ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ ಹದಿನೇಳರಂದು ರಾಜೀನಾಮೆ ನೀಡಿದ್ರು. ರೈತ ವಿರೋಧಿ ಕ್ರಮಗಳನ್ನು ವಿರೋಧಿಸಿ ರಾಜೀನಾಮೆ ನೀಡ್ತಿರೋದಾಗಿ ಮೋದಿ ಸರ್ಕಾರದಲ್ಲಿನ ಶಿರೋಮಣಿ ಅಕಾಲಿದಳದ ಏಕೈಕ ಪ್ರತಿನಿಧಿಯಾಗಿದ್ದ ಅವರು ಆಗ ಹೇಳಿದ್ರು. ಕೇಂದ್ರದ ಕೃಷಿ ಮಸೂದೆಗಳನ್ನ ರೈತ ವಿರೋಧಿ ಅಂತ ಕರೆದ ಅವರು ಸಂಪುಟದಿಂದ ಹೊರ ನಡೆದಿದ್ರು ಮತ್ತು ರೈತರೊಂದಿಗೆ ನಿಲ್ಲೋಕೆ ಹೆಮ್ಮೆ ಪಡೋದಾಗಿ ಹೇಳಿದ್ರು.
ಪ್ರಧಾನಿ ಮೋದಿ ಅವರಿಗೆ ಬರೆದ ನಾಲ್ಕು ಪುಟಗಳ ರಾಜೀನಾಮೆ ಪತ್ರದಲ್ಲಿ ಅವರು, ನನ್ನ ನಿರ್ಧಾರ ನನ್ನ ಪಕ್ಷದ ದೃಷ್ಟಿಕೋನ, ಅದರ ಅದ್ಭುತ ಪರಂಪರೆ ಮತ್ತು ರೈತರ ಹಿತಾಸಕ್ತಿಗಳನ್ನ ಕಾಪಾಡೋಕೆ ಯಾವುದೇ ಮಟ್ಟಕ್ಕೆ ಹೋಗುವ ಬದ್ಧತೆಯನ್ನ ಸೂಚಿಸುತ್ತೆ ಅಂತ ಹೇಳಿದ್ರು. ಶಿವರಾಜ್ ಪಾಟೀಲ್ ರಾಜೀನಾಮೆ ನವೆಂಬರ್ ಮೂವತ್ತು ಎರಡ್ ಸಾವಿರದ ಎಂಟು. ಎರಡ್ ಸಾವಿರದ ಎಂಟರ ಮುಂಬೈ ದಾಳಿಯ ನಂತರ ವ್ಯಾಪಕ ಟೀಕೆಗಳು ಕೇಳಿ ಬಂದಾಗ ದೇಶದ ಗೃಹಮಂತ್ರಿ ಆಗಿದ್ದ ಶಿವರಾಜ್ ಪಾಟೀಲ್ ಅವರು ಅದೇ ನವೆಂಬರ್ ಮೂವತ್ತರಂದು ಹುದ್ದೆಗೆ ರಾಜೀನಾಮೆ ನೀಡಿದ್ರು. ಭದ್ರತಾ ಲೋಪಕ್ಕೆ ಅವರು ನೈತಿಕ ಹೊಣೆ ಹೊತ್ಕೊಂಡ್ರು. ದಾಳಿಯಿಂದ ಜನರನ್ನ ರಕ್ಷಿಸೋಕೆ ಭದ್ರತೆ ಮತ್ತು ಗುಪ್ತಚರ ಸಂಸ್ಥೆಗಳು ವಿಫಲ ಆಗಿದ್ದಕ್ಕೆ ತಲೆದಂಡ ಆಗಲೇಬೇಕು ಅನ್ನೋ ಒತ್ತಾಯಗಳಿದ್ವು. ಪರಿಣಾಮವಾಗಿ ಸೋನಿಯಾ ಗಾಂಧಿ ತಮ್ಮ ನಿಷ್ಠಾವಂತ ನಾಯಕನನ್ನೇ ಹೊರಕಳಿಸಿದ್ರು. ಸ್ಫೋಟ ಕಾಂಗ್ರೆಸ್ ಪಕ್ಷದ ಇಮೇಜ್ ಮೇಲೆ ಪರಿಣಾಮ ಬೀರಿದೆ, ಇದನ್ನ ಸರಿಪಡಿಸೋಕೆ ಏನಾದರೂ ಮಾಡಬೇಕಾಗಿದೆ ಅಂತ ಸೋನಿಯಾ ಗಾಂಧಿ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಹೇಳಿದ್ರು ಅಂತ ಹೇಳಲಾಗತ್ತೆ. ಮೂರು ಗಂಟೆಗಳ ಕಾಲ ನಡೆದ ಸಿಡಬ್ಲ್ಯೂಸಿ ಸಭೆಯಲ್ಲಿ ಪಾಟೀಲ್ ಒಂಟಿಯಾಗಿ ಬಿಟ್ಟಿದ್ರು ಅಂತ ಹೇಳಲಾಗತ್ತೆ. ಯಾರೂ ಅವರ ಮಾತುಗಳನ್ನ ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಸಂಪುಟದ ಸಹೋದ್ಯೋಗಿಗಳೆಲ್ಲ ಭದ್ರತಾ ಲೋಪಕ್ಕೆ ಹೊಣೆ ಹೊರುವಂತೆ ಒತ್ತಾಯಿಸಿದ್ರು. ವಿಲಾಸ್ರಾವ್ ದೇಶ್ಮುಖ್ ರಾಜೀನಾಮೆ ಡಿಸೆಂಬರ್ ಐದು ಎರಡ್ ಸಾವಿರದ ಎಂಟು. ಮುಂಬೈ ದಾಳಿಗೆ ತಲೆದಂಡ ಕೊಟ್ಟ ಮತ್ತೋರ್ವ ಪ್ರಮುಖ ನಾಯಕ ಆಗ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗಿದ್ದ ವಿಲಾಸ್ರಾವ್ ದೇಶ್ಮುಖ್. ಎರಡ್ ಸಾವಿರದ ಎಂಟರ ಮುಂಬೈ ದಾಳಿಯ ನಂತರ ಅವರು ನೈತಿಕ ಹೊಣೆ ಹೊತ್ತು ಎರಡ್ ಸಾವಿರದ ಎಂಟರ ಡಿಸೆಂಬರ್ ಐದರಂದು ರಾಜೀನಾಮೆ ನೀಡಿದ್ರು. ಅಶೋಕ್ ಚವಾಣ್ ರಾಜೀನಾಮೆ ನವೆಂಬರ್ ಹನ್ನೊಂದು ಎರಡ್ ಸಾವಿರದ ಹತ್ತು. ವಿಲಾಸ್ರಾವ್ ದೇಶ್ಮುಖ್ ರಾಜೀನಾಮೆ ಬಳಿಕ ಅನಾಯಾಸವಾಗಿ ಒಲಿದಿದ್ದ ಮುಖ್ಯಮಂತ್ರಿ ಪಟ್ಟವನ್ನ ಅಶೋಕ್ ಚೌಹಾಣ್ ಕಳೆದುಕೊಳ್ಳೋದಕ್ಕೆ ಆದರ್ಶ್ ಹೌಸಿಂಗ್ ಸೊಸೈಟಿ ಹಗರಣ ಕಾರಣ ಆಗಿತ್ತು. ಮುಂಬೈನಲ್ಲಿನ ಆದರ್ಶ್ ಹೌಸಿಂಗ್ ಸೊಸೈಟಿ ಹಗರಣ ಮಹಾರಾಷ್ಟ್ರ ರಾಜಕಾರಣದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿತ್ತು. ಆಗ ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿದ್ದ ಅಶೋಕ್ ಚೌಹಾಣ್ ಹೆಸರು ಆ ಹಗರಣದಲ್ಲಿ ಕೇಳಿ ಬಂದಿತ್ತು. ಕಾರ್ಗಿಲ್ ಯುದ್ಧದ ವೀರರಿಗೆ ಮತ್ತು ಅಲ್ಲಿ ಹುತಾತ್ಮರಾದ ಯೋಧರ ಪತ್ನಿಯರಿಗಾಗಿ ಕಟ್ಟಲಾಗಿದ್ದ ವಸತಿ ಸಂಕೀರ್ಣದಲ್ಲಿ ಬೇನಾಮಿಗಳಿಗೆ ಫ್ಲಾಟ್ಗಳನ್ನು ಹಂಚಿಕೆ ಮಾಡಿದ್ದ ಆರೋಪ ಚೌಹಾಣ್ ಮೇಲಿತ್ತು. ಅವರ ಆಪ್ತ ಸಂಬಂಧಿಕರು ಆ ಕಟ್ಟಡದಲ್ಲಿ ಫ್ಲಾಟ್ಗಳನ್ನು ಪಡೆದಿದ್ದಾರೆ ಅಂತ ಹೇಳಲಾಗಿತ್ತು. ಮುಂಬೈನ ದುಬಾರಿ ಕೊಲಾಬಾ ಪ್ರದೇಶದಲ್ಲಿ ನಿರ್ಮಾಣ ಮಾಡಲಾಗಿದ್ದ ವಸತಿ ಸಂಕೀರ್ಣದಲ್ಲಿ ಚೌಹಾಣ್ ಅವರ ಮೂವರು ಸಂಬಂಧಿಕರು ಅಪಾರ್ಟ್ಮೆಂಟ್ಗಳನ್ನು ಹೊಂದಿದ್ದಾರೆ ಅಂತ ತಿಳಿದ ಬಳಿಕ ಕಾಂಗ್ರೆಸ್ ಅಧ್ಯಕ್ಷೆ ಸೋನಿಯಾ ಗಾಂಧಿ ಚೌಹಾಣ್ ಅವರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತೆ ಕೇಳಿದ್ರು. ಅವರು ಎರಡ್ ಸಾವಿರದ ಹತ್ತರ ನವೆಂಬರ್ನಲ್ಲಿ ರಾಜೀನಾಮೆ ನೀಡಬೇಕಾಯಿತು. ಹಗರಣಗಳಿಂದಾಗಿ ರಾಜೀನಾಮೆ ನೀಡಿದ್ದ ಯುಪಿಎ ಸಚಿವರು. ಯುಪಿಎ ಅವಧಿಯಲ್ಲಿ ಕಾಮನ್ವೆಲ್ತ್ ಕ್ರೀಡಾಕೂಟ, ಟೂ ಜಿ ಸ್ಪೆಕ್ಟ್ರಮ್ ಮತ್ತು ಕಲ್ಲಿದ್ದಲು ಬ್ಲಾಕ್ಗಳ ಹಂಚಿಕೆ ಮತ್ತು ರೈಲ್ವೆ ಭ್ರಷ್ಟಾಚಾರ ಹಗರಣಗಳ ಸರಣಿ ಹಲವಾರು ಸಚಿವರು ಮತ್ತು ನಾಯಕರ ತಲೆದಂಡಕ್ಕೆ ಕಾರಣ ಆಯಿತು. ಕಡೆಗೆ ನಿರ್ದೋಷಿಗಳು ಅಂತ ಸಾಬೀತಾದ್ರೂ ಎ ರಾಜ ಜೈಲಿಗೆ ಹೋಗುವಂತಾಯಿತು. ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ ಅಶೋಕ್ ಚೌಹಾಣ್, ದಯಾನಿಧಿ ಮಾರನ್ ಮತ್ತು ಬನ್ಸಾಲ್ ಅವರಂತಹ ಕೇಂದ್ರ ಸಚಿವರನ್ನ ಬಲವಂತವಾಗಿ ಹೊರಹಾಕಲಾಯಿತು. ಯುಪಿಎ ಎರಡನೇ ಅವಧಿ ಅತಿ ಭ್ರಷ್ಟತೆಯ ಕಳಂಕದೊಂದಿಗೆ ಕೊನೆ ಆಗೋಕೆ ಈ ವಿದ್ಯಮಾನಗಳು ಕಾರಣ ಆದ್ವು. ಎ ರಾಜ ಟೂ ಜಿ ಹಂಚಿಕೆ ಹಗರಣ. ಮಾಜಿ ದೂರಸಂಪರ್ಕ ಸಚಿವ ಎ ರಾಜ ಎರಡ್ ಸಾವಿರದ ಎಂಟರಲ್ಲಿ ಮೊಬೈಲ್ ಫೋನ್ ಪರವಾನಗಿ ಹಂಚಿಕೆಯಲ್ಲಿ ಅಕ್ರಮ ಎಸಗಿದ ಆರೋಪವನ್ನ ಹೊರಬೇಕಾಯಿತು. ರಾಜ ಅವರು ಎಲ್ಲ ಆರೋಪಗಳನ್ನು ನಿರಾಕರಿಸಿದ್ರು ಮತ್ತು ಪ್ರತಿಯೊಂದು ಪ್ರಮುಖ ನಿರ್ಧಾರವನ್ನ ಪ್ರಧಾನಿ ಮನಮೋಹನ್ ಸಿಂಗ್ ಮತ್ತು ಪಿ ಚಿದಂಬರಂ ಮತ್ತು ಪ್ರಣಬ್ ಮುಖರ್ಜಿ ಅವರೊಂದಿಗೆ ಸಮಾಲೋಚಿಸಿದ ನಂತರ ತೆಗೆದುಕೊಳ್ಳಲಾಗಿದೆ ಅಂತ ಸಮರ್ಥಿಸಿಕೊಂಡಿದ್ರು. ಕಡೆಗೆ ಅವರು ದೋಷಿ ಅಲ್ಲ ಅನ್ನೋದನ್ನ ಕೋರ್ಟ್ ಕೂಡ ದೃಢಪಡಿಸ್ತು. ಆದರೆ ಅಷ್ಟರ ಒಳಗೆ ಏನೆಲ್ಲ ನಡೆದು ಹೋಗಿತ್ತು. ರಾಜ ಎರಡ್ ಸಾವಿರದ ಹತ್ತರ ನವೆಂಬರ್ನಲ್ಲಿ ಕೇಂದ್ರ ಮಂತ್ರಿ ಹುದ್ದೆಗೆ ರಾಜೀನಾಮೆ ನೀಡಬೇಕಾಯಿತು. ತಿಹಾರ್ ಜೈಲನ್ನ ಸೇರುವಂತಾಯಿತು. ಕಡೆಗೆ ಎರಡ್ ಸಾವಿರದ ಹದಿನೇಳರ ಡಿಸೆಂಬರ್ ಇಪ್ಪತ್ತೊಂದರಂದು ಕೋರ್ಟ್ ಅವರನ್ನ ದೋಷಮುಕ್ತಗೊಳಿಸಿತು. ದಯಾನಿಧಿ ಮಾರನ್ ಹಗರಣ, ಟೂ ಜಿ ಹಗರಣ. ಮಾಜಿ ಕೇಂದ್ರ ಸಚಿವ ದಯಾನಿಧಿ ಮಾರನ್ ಮತ್ತು ಅವರ ಸಹೋದರ ಮತ್ತು ಸನ್ ಟಿವಿ ವ್ಯವಸ್ಥಾಪಕ ನಿರ್ದೇಶಕ ಕಲಾನಿಧಿ ಮಾರನ್ ಅವರು ಟೂ ಜಿ ಸ್ಪೆಕ್ಟ್ರಮ್ ಹಂಚಿಕೆ ಹಗರಣಕ್ಕೆ ಸಂಬಂಧಪಟ್ಟಂತೆ ಹಣ ವರ್ಗಾವಣೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಇಡಿ ಆರೋಪಿಸಿತ್ತು. ಹಣ ವರ್ಗಾವಣೆ ತಡೆ ಕಾಯ್ದೆ ಅಂದ್ರೆ ಪಿಎಂಎಲ್ಎ ಆಕ್ಟ್ ಅಡಿಯಲ್ಲಿ ದಾಖಲಾಗಿದ್ದ ಪ್ರಕರಣ ಏರ್ಸೆಲ್ ಮ್ಯಾಕ್ಸಿಸ್ ಒಪ್ಪಂದದಲ್ಲಿ ಮಾರನ್ ಸಹೋದರರು ಪಡೆದಿದ್ದಾರೆ ಎನ್ನಲಾದ ಸುಮಾರು ಐನೂರ ಐವತ್ತು ಕೋಟಿ ರೂಪಾಯಿಗಳಿಗೆ ಸಂಬಂಧಪಟ್ಟಿದ್ದಾಗಿತ್ತು. ದಯಾನಿಧಿ ಮಾರನ್ ಎರಡ್ ಸಾವಿರದ ನಾಲ್ಕು ಐದರಲ್ಲಿ ದೂರಸಂಪರ್ಕ ಪರವಾನಗಿಗಳ ಮಂಜೂರಾತಿಯಲ್ಲಿ ಮಲೇಷ್ಯಾದ ಕಂಪನಿ ಮ್ಯಾಕ್ಸಿಸ್ಗೆ ಒಲವು ತೋರಿದ್ರು ಅನ್ನೋ ಆರೋಪಗಳು ಕೇಳಿಬಂದವು. ಸಂಪರ್ಕ ಮತ್ತು ಮಾಹಿತಿ ಖಾತೆ ಸಚಿವರಾಗಿದ್ದ ಅವಧಿಯಲ್ಲಿನ ಈ ಆರೋಪಗಳಿಗಾಗಿ ಅವರು ಎರಡ್ ಸಾವಿರದ ಹನ್ನೊಂದರ ಜುಲೈನಲ್ಲಿ ಕೇಂದ್ರ ಸಂಪುಟಕ್ಕೆ ರಾಜೀನಾಮೆ ನೀಡಿದ್ರು. ಈ ಹೊತ್ತಲ್ಲಿ ಅವರು ಜವಳಿ ಖಾತೆ ಸಚಿವರಾಗಿದ್ರು. ಪಿ ಕೆ ಬನ್ಸಲ್ ಹಗರಣ, ರೈಲ್ವೆ ನೇಮಕಾತಿ ಹಗರಣ. ರೈಲ್ವೆ ಸಚಿವರಾಗಿದ್ದ ಹೊತ್ತಲ್ಲಿ ಅಂದ್ರೆ ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಪವನ್ ಕುಮಾರ್ ಬನ್ಸಾಲ್ ಉದ್ಯೋಗಕ್ಕಾಗಿ ನಗದು ಹಗರಣದಲ್ಲಿ ಸಿಲುಕಿದ್ದಾರೆ ಅಂತ ಹೇಳಲಾಯಿತು. ಅವರ ಸೋದರಳಿಯ ವಿಜಯ್ ಸಿಂಗ್ಲಾ ವಿರುದ್ಧ ರೈಲ್ವೆ ಮಂಡಳಿ ಅಂದ್ರೆ ಸಿಬ್ಬಂದಿ ಸದಸ್ಯ ಮಹೇಶ್ ಕುಮಾರ್ ಬಡ್ತಿಗಾಗಿ ತೊಂಬತ್ತು ಲಕ್ಷ ರೂಪಾಯಿ ಲಂಚ ಪಡೆದ ಆರೋಪದ ಮೇಲೆ ಸಿಬಿಐ ಕೇಸನ್ನ ದಾಖಲಿಸಿತು. ಮೇ ಮೂರು ಎರಡ್ ಸಾವಿರದ ಹದಿಮೂರರಂದು ಸಿಬಿಐ ವಿಜಯ್ ಸಿಂಗ್ಲಾ ಅವರನ್ನ ಬಂಧಿಸಿತು. ಹಗರಣ ಬೆಳಕಿಗೆ ಬಂದ ನಂತರ ಸಿಬಿಐ ಪವನ್ ಕುಮಾರ್ ಬನ್ಸಾಲ್ ಅವರನ್ನ ಹತ್ತು ಗಂಟೆಗಳ ಕಾಲ ವಿಚಾರಣೆ ನಡೆಸಿತು. ಆದರೆ ಅವರನ್ನ ಬಂಧಿಸೋಕೆ ಗಣನೀಯ ಪುರಾವೆಗಳು ಅವರಿಗೆ ಸಿಗಲಿಲ್ಲ. ಬನ್ಸಲ್ ತಮ್ಮ ಸೋದರಳಿಯನ ಚಟುವಟಿಕೆಗಳ ಬಗ್ಗೆ ತಮಗೇನೂ ಗೊತ್ತಿಲ್ಲ ಅಂತ ಹೇಳಿದ್ರು. ಇದೆಲ್ಲ ಬೆಳವಣಿಗೆಗಳ ಬಳಿಕ ಅವರು ಇನ್ನೂ ಕೇಂದ್ರ ಮಂತ್ರಿಯಾಗಿ ಮುಂದುವರೆದ್ರೆ ಪಕ್ಷ ಮತ್ತು ಸರ್ಕಾರದ ವರ್ಚಸ್ಸಿಗೆ ಮತ್ತಷ್ಟು ಧಕ್ಕೆ ಆಗಲಿದೆ ಅನ್ನೋದು ಕಾಂಗ್ರೆಸ್ ಅಧ್ಯಕ್ಷ ಸೋನಿಯಾ ಗಾಂಧಿ ಅವರ ಅಭಿಪ್ರಾಯ ಆಗಿತ್ತು. ಬನ್ಸಲ್ ರಾಜೀನಾಮೆ ಪಡೆಯುವಂತೆ ಆಗಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರಿಗೆ ಸೋನಿಯಾ ಸೂಚಿಸಿದ್ರು. ಎರಡ್ ಸಾವಿರದ ಹದಿಮೂರರ ಮೇ ಹತ್ತರಂದು ಬನ್ಸಲ್ ರಾಜೀನಾಮೆ ನೀಡಬೇಕಾಯಿತು. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.